ನೀನೆ ಶಿಲ್ಪಿಯು, ದಾರಿದೀಪವು, ಸಮಾನತೆಯನು, ಏಕತೆಯನು. ನಾಯಕ ನೀನು ಭೀಮರ ಮಹಾನಾಯಕ.
ಶುಭೋದಯ. ಸಂವಿಧಾನವೆಂದರೆ ಒಂದು ದೇಶ ಅನುಸರಿಸುವ ಮೂಲಭೂತ ಕಾನೂನು. ಪ್ರತಿ ವರ್ಷ ನಾವು ನವೆಂಬರ್ ಇಪ್ಪತ್ತಾರರಂದು ಸಂವಿಧಾನ ದಿನಾಚರಣೆಯನ್ನು ಆಚರಿಸುತ್ತೇವೆ. ಭಾರತ ಸಂವಿಧಾನವನ್ನು ರಾಷ್ಟ್ರೀಯ ಕಾನೂನು ಎಂತಲೂ ಸಹ ಕರೆಯುತ್ತಾರೆ. ಭಾರತ ಸಂವಿಧಾನವು ಅಂಗೀಕಾರವಾಗಿದ್ದು ನವೆಂಬರ್ ಇಪ್ಪತ್ತಾರರಂದು, ಆದರೆ ಅನುಷ್ಠಾನಕ್ಕೆ ತಂದಿದ್ದು ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಂದು. ಇದನ್ನು ಗಣರಾಜ್ಯ ದಿನವನ್ನಾಗಿ ಆಚರಣೆ ಮಾಡಲಾಗುತ್ತದೆ. Britain, Ireland, U S A, Germany, Australia ಮತ್ತು ಕೆನಡಾ ದೇಶಗಳ ಸಂವಿಧಾನ ಲಕ್ಷಣಗಳನ್ನು ಅಳವಡಿಸಿದೆ. ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳ ಅವಧಿಯಲ್ಲಿ ರಚಿತವಾಗಿರುವ ಸಂವಿಧಾನ ನಮ್ಮದಾಗಿದೆ. ಕೈ ಬರವಣಿಗೆಯಲ್ಲಿ ನಮ್ಮ ಸಂವಿಧಾನವು ಕೈ ಬರವಣಿಗೆಯಲ್ಲಿ ಆಗಿದ್ದು ಕೈ ಬರವಣಿಗೆಯಲ್ಲಿ ಆಗಿದ್ದು ತನ್ನದೇ ಆದ ಡಾಕ್ಯುಮೆಂಟನ್ನು ರಚನೆ ಮಾಡಿದೆ. ಕೈ ಬರವಣಿಗೆಯಲ್ಲಿ ಬರೆದ ಮೂಲ ಸಂವಿಧಾನ ಪುಸ್ತಕವನ್ನು ಸಂಸತ್ತಿನ ಗ್ರಂಥಾಲಯದಲ್ಲಿ ಈಲಿಯಂನ ಈಲಿಯಂನಿಂದ ಕೂಡಿದ ಕೇಸ್ನಲ್ಲಿ ಸುರಕ್ಷಿತವಾಗಿ ಇಡಲಾಗಿದೆ. ಗಣರಾಜ್ಯದ ನಂತರ ಮೊದಲ ರಾಷ್ಟ್ರ ಅಧ್ಯಕ್ಷರಾಗಿ ಆಯ್ಕೆಯಾದವರು ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು. ನಮ್ಮ ಸಂವಿಧಾನವು ಲಿಖಿತ ಮತ್ತು ಬೃಹತ್ ಸಂವಿಧಾನವಾಗಿದೆ. ಲಿಖಿತ ಮತ್ತು ಬೃಹತ್ ಸಂವಿಧಾನವಾಗಿದೆ. ನಮ್ಮ ಸಂವಿಧಾನದ ಪಿತಾಮಹ ಎಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ಅವರನ್ನು ಕರೆಯುತ್ತಾರೆ ಎಂದು ಹೇಳುತ್ತಾ ನನ್ನ ಈ ಪುಟ್ಟ ಭಾಷಣವನ್ನು ಮುಗಿಸುತ್ತೇನೆ.